ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದ್ರಿ ಅಂತೇಳಿ ತಿಳ್ಕೊತೀನಿ. ದೋಸ್ತರ, ಇವತ್ತಿನ ವಿಡಿಯೋದೊಳಗೆ ನಾನು ನಿಮ್ಗೇನು ತಿಳಿಸ್ಕೊಡ್ತೀನಪ್ಪ ಅಂತಂದ್ರೆ, ಎಲ್ಲರಿಗೂ ಗೊತ್ತು, ನನ್ನ ವಿಡಿಯೋ ಒಂದು ನೋಡಿದ್ರಪ್ಪ ಅಂತಂದ್ರೆ ನೀವು ಮರಿಗಳನ್ನ ತಂದ ತಕ್ಷಣ ಯಾವ ರೀತಿ ಒಂದು ಟ್ರೀಟ್ಮೆಂಟ್ ಮಾಡ್ಬೇಕಂತೇಳಿ, ಈ ಕರಿ ಮರಿಗಳಿಗೆ ನಾನು ಯಾವ ರೀತಿ ಮೇಂಟೈನ್ ಮಾಡಕತ್ತೀನಿ ಅಂತ ಕಾಸಿ ಈಗ ನಿಮ್ಗೆ ಹೇಳ್ತೀನಿ. ಟೋಟಲಾಗಿ ನನ್ನ ಶೆಡ್ ಒಳಗೆ ಇವಾಗ 10 ಟಗರು ಮರಿಗಳದಾವೆ. ಅವೆಲ್ಲ 10 ಟಗರು ಮರಿಗಳು, ಕರಿ ಟಗರು ಮರಿಗಳು, ಜವಾರಿ ಫೈಟ್ರ್. ಅದರ 10 ಮರಿಯಾಗ ಯಾವ ಚಲೋ ಅಂತ ಆಡಿದ್ವಪ್ಪ ಅಂತಂದ್ರೆ ಒಂದು ಒಳ್ಳೆಯ ಒಂದು ಬೆಲೆಗೆ ಹೋಗುವಂಥದ್ದು. ದೋಸ್ತರ, ನಿಮ್ಗೇನಾರ ಕುರಿ ಕೂದಲ ಕಟ್ ಮಾಡಕ್ಕೆ ಮಷಿನ್ ಬೇಕಿತ್ತಪ್ಪ ಅಂತಂದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಷಿನ್ನ ಆರ್ಡರ್ ಮಾಡ್ಕೊಳ್ರಿ. ಕ್ವಾಲಿಟಿ ಮತ್ತು ಬ್ರ್ಯಾಂಡೆಡ್ ಮಷಿನ್ಗಳು ನಿಮಗೆಲ್ಲ ಸಿಗ್ತಾವೆ. ದೋಸ್ತರ ನೋಡ್ರಿ, ಈಗ ನಾನು ಶೆಡ್ನ ನಿಮ್ಗೆ ಮತ್ತೊಮ್ಮೆ ಪರಿಚಯ ಮಾಡ್ಕೊಡ್ತೇನೆ. ಭಾಳ ದಿನ ಆಗಿತ್ತು ವಿಡಿಯೋ ಮಾಡಿರಲಿಲ್ಲ. ಅವಾಗ ಕೇಳ್ತಿರ್ತೀರಿ ನೀವು, ಅಣ್ಣ ಏನ್ರಿ ವಿಡಿಯೋ ಮಾಡಿಲ್ಲ ಒಂದು ತಿಂಗಳಾಯ್ತು ಅಂತ ಹೇಳಿ. ಈಗ ನೋಡ್ರಿ, ಇದು ಶೆಡ್ನಾಗ ಇರುವಂಥ ಇವು ಮರಿಗಳು. ಆಮೇಲೆ ಇದೊಂದು ಮರಿ ಇಲ್ಲೈತಿ. ಆಮೇಲೆ ಜವಾರಿ ಮರಿಗಳು, ಮರಿ ತೋರ್ಸಪ್ಪೆ. ಇವು ಜವಾರಿ ಮರಿಗಳು, ಫುಲ್ ಫೈಟ್ರ್ ಮರಿಗಳು, ಫುಲ್ ಗಿಚ್ಚದ ಹೊಸ. ಹಂಗೆ ಈ ಕಡೆ ಬಂದ್ರೆ ಇಲ್ಲೊಂದು ಮರಿ ಐತೆ, ಇಲ್ಲಿ ನೋಡ್ಬೋದು. ಇದೊಂದು ಮರಿ ಕಟ್ಟಿನಿ. ಇದು ಯಾಕೆ ಕಟ್ಟಿನಪ್ಪ ಅಂತಂದ್ರೆ ಉಳಿದ ಮರಿ ಜೊತೆ ಬಡ್ದಾಡ್ತೈತೆ, ಸಣ್ಣ ಸಣ್ಣ ಮರಿ ಜೊತೆ. ಹಾಗಾಗಿ ಇದನ್ನ ಇಲ್ಲಿ ಕಟ್ಟಿನಿ. ಹಂಗೆ ಬರ್ರಿ. ಮರಿ ಇದು ಮರಿ ಮೊನ್ನೆ ಶುಕ್ರವಾರ ತಂದಿರುವಂಥ ಮರಿ ಇದು. ಎಷ್ಟು ಸೈಜ್ ಐತೆ ನೋಡ್ರಿ. ಇದನ್ನು ಸಾಕುತ್ತೀನಿ ನಾನು. ಇದೊಂದು ಮರಿ, ಒಳಗೊಂದು ಎರಡು ಮರಿ ಕಟ್ಟಿನಿ, ಅವನು ತೋರಿಸ್ತೀನಿ ನಿಮ್ಗೆ. ಹಂಗೆ ಇದೊಂದು, ಅದೊಂದು ಇಲ್ಲಿ ನೋಡ್ಬೋದು, ಇದೊಂದು. ಆಮೇಲೆ ಅದೊಂದು ಆಡು ಗೊತ್ತದಲ್ಲ ನಿಮ್ಗೆ, ಆಡು ಹೆಂಗಾಗೈತೆ ಕಮೆಂಟ್ ಮಾಡಿರಿ. 6,500 ರೂಪಾಯಿ ಆಡ್ದ. ಹಂಗೆ ಒಳಗೆ ಹೋದ್ವಪ್ಪ ಅಂತಂದ್ರೆ ಇಲ್ಲಿ ನೋಡ್ಬೋದು, ಫಸ್ಟ್ನಾಗೆ ಎಂಟ್ರೆಸ್ಸಿಗೆ ಈ ಮರಿ ಐತೆ. ಆಮೇಲೆ ನೋಡ್ಬೋದು ನನ್ನ ಜವಾರಿ ಮರಿ ಇಲ್ಲೇ ಐತಿ ಈಗ. ಇವಕ್ಕೆ ಯಾವ ರೀತಿ ಒಂದು ಮರಿಗಳನ್ನ ತಂದ ತಕ್ಷಣ ನಮಗೆ ಇಂಪಾರ್ಟೆಂಟ್ ಏನಪ್ಪ ಅಂತಂದ್ರೆ ತಲೆಯಾಗಿ ಇಟ್ಕೋಬೇಕಾಗಿದ್ರೆ, ನಂದು ಮೊನ್ನೆ ಅಷ್ಟೇ ಒಂದು ಮರಿ ಹುಚ್ಚಿ ಕಟ್ಟಾಗಿ ಸತ್ತೋತು. ರೀಸನ್ ಅಪ್ಪ ಅಂದ್ರೆ ಒಂದು ಫುಡ್ ಪಾಯ್ಸನ್ ಆಗಿತ್ತು, ಅದ್ರ ಜೊತೆಗೆ ಫುಡ್ ಪಾಯ್ಸನ್ ಆಗಿ ಜಾಮ್ ಆಗಿರೋದ್ರಿಂದ ಉಚ್ಚಿ ಕಟ್ಟಾಯಿತು. ಉಚ್ಚಿ ಕಟ್ಟಾಗ ಮರಿ ಡೆತ್ ಆಯಿತು. ನಾವು ಮರಿನ ಬಜಾರ್ನಾಗಿಂದ ತಂದ ತಕ್ಷಣ ಏನು ಮಾಡ್ಬೇಕಂದ್ರೆ ಮೇಯ್ನ್ ಬೆಲ್ಲದ ನೀರು ಕುಡಿಸ್ಬೇಕ್ರಿ. ಬಜಾರ್ನಾಗಿಂತ ಮನೆಗೆ ತರ್ತೀವಿ, ಬೆಲ್ಲದ ನೀರನ್ನು ಕುಡಿಸಿದ್ವಪ್ಪ ಅಂದ್ರೆ ಹೊಟ್ಟೆಗೆ ಏನಾರ ಇನ್ಫೆಕ್ಷನ್ ಐತೆ ಎಲ್ಲ ಕ್ಲಿಯರ್ ಆಗುತ್ತೆ, ಹೊಟ್ಟೆಗಿರೋದೆಲ್ಲ ಕ್ಲಿಯರ್ ಆಗ್ತತೆ. ಆಮೇಲೆ ನೆಕ್ಸ್ಟ್ ಏನು ಮಾಡ್ಬೇಕಪ್ಪ ಅಂದ್ರೆ ಸ್ವಲ್ಪ ಹೊಟ್ಟೆ ಹಾಕ್ಬೇಕು. ನಾವು ಯಾವುದೇ ಕಾರಣಕ್ಕೂ ಕಾಳು ಹಾಕಬಾರ್ದು, ಸ್ವಲ್ಪ ಹೊಟ್ಟೆ ಹಾಕ್ಬೇಕು. ಹೊಟ್ಟಾಗಿ ನೆಕ್ಸ್ಟ್ ಡೇ ಏನು ಮಾಡ್ಬೇಕಪ್ಪ ಅಂದ್ರೆ, ಯಾಕಂದ್ರೆ ಮುಂಜಾನೆ ಮರಿ ತರ್ತೀವಿ, ಮಧ್ಯಾಹ್ನದಾಗ ನೀರು ಕುಡ್ತೀವಿ, ಸಂಜೆ ಮುಂದೆ ಸ್ವಲ್ಪ ಹೊಟ್ಟೆ ಹಾಕಿರ್ತೀವಿ. ಸ್ವಲ್ಪ ಹಾಕ್ಬೇಕು, ಜಾಸ್ತಿನೂ ಹಾಕ್ಬಾರ್ದು. ಒಂದಿಷ್ಟು ಜಾಸ್ತಿ ಹಾಕಿದ್ರಪ್ಪ ಅಂದ್ರೆ ಮತ್ತು ಲೂಸ್ ಮೋಷನ್ ಸ್ಟಾರ್ಟ್ ಆಗ. ಯಾಕಂದ್ರೆ ಮುಂಜಾನೆ ಅವ್ರು ಏನು ತಿನ್ನಿಸಿರ್ತಾರಂತ ಗೊತ್ತಾಗಂಗಿಲ್ಲ. ಮರಿನ ತೊಗೊಂಬಂದ ಕಷ್ಟ ನಮ್ಗೆ ಮಾರ್ತಾರಲ್ಲ ಅವರು. ಹಾಗಾಗಿ ಸಂಜೆ ಮುಂದೆ ಸ್ವಲ್ಪ ಹೊಟ್ಟು, ಮಧ್ಯಾಹ್ನದಾಗ ಸ್ವಲ್ಪ ನೀರು ಸಾಕು, ಮುಗೀತು. ಮರುದಿನ ಬೆಳಿಗ್ಗೆ ಏನು ಮಾಡ್ಬೇಕಪ್ಪ ಅಂದ್ರೆ ಮರಿ ಸುಸ್ತಾಗಿತ್ತಂದ್ರೆ, ಡಲ್ ಆಗಿತ್ತಪ್ಪ ಅಂತಂದ್ರೆ ಸ್ವಲ್ಪ ಎಂಡ್ರೋಪ್ಲಾಕ್ಸಿನ್ ಯೂಸ್ ಮಾಡಿರಿ. ಎಂಡ್ರೋಪ್ಲಾಕ್ಸಿನ್ ಆದರೂ ನಡಿತೈತಿ, ಇಲ್ಲ ಅಜಿತ್ರೋಮೈಸಿನ್ ಆದರೂ ನಡಿತೈತಿ. ಆ್ಯಂಟಿಬಯೋಟಿಕ್ನ ಯೂಸ್ ಮಾಡಿರಿ. ಅದು ಸ್ಟ್ಯಾಂಡರ್ಡ್ ಇರುವಂಥ ಒಂದು ಆ್ಯಂಟಿಬಯೋಟಿಕ್ನ ನಿಮ್ಮ ಮರಿಗೆ ಯೂಸ್ ಮಾಡಿರಿ. ಅಕಸ್ಮಾತ್ ಡಲ್ ಇತ್ತಪ್ಪ ಅಂದ್ರೆ ಕಂಟಿನ್ಯೂ ಆಗಿ 3 ದಿನ ಆ್ಯಂಟ್ರೋಪ್ಲಾಕ್ಸಿನ್ ಯೂಸ್ ಮಾಡ್ರಿ, ಅಂದ್ರೆ ಆ್ಯಂಟಿಬಯೋಟಿಕ್ನ ಯೂಸ್ ಮಾಡಿರಿ. ನಾನಿದು ಈ ಮರಿಗಳಿದಾವಲ್ಲ, 2 ಮರಿ, ಒಂದು ಮರಿ ಡಲ್ ಇತ್ತು, ಹಾಗಾಗಿ 3 ದಿನ ನಾನು ಆ ಒಂದು ಎಂಡ್ರೋಪ್ಲಾಕ್ಸಿನನ್ನು ಹಾಕೀನಿ. 2 ದಿನ, ನಾಳೆ ಫಿನಿಶ್, ಓಕೆನಾ? ಇದಾದ ನಂತರ ಏನು ಮಾಡ್ಬೇಕಪ್ಪ ಅಂತಂದ್ರೆ ಕಾಳುಗಳನ್ನ ನಾವು ಮಿತಿ ಮೀರಬಾರ್ದು. ಕಾಳುಗಳನ್ನ ನಾವು ಮಿತಿ ಮೀರಬಾರ್ದು. ಅಂದ್ರೆ ಈಗ ನೋಡ್ಬೋದು, ನನ್ನ ಮರಿ ಹಳ್ಳಿ ಬಿದ್ದ ಕಮ್ಮಿ ಐತಿ ಅಂತ ಹೇಳಿ ನಾವು ಜಾಸ್ತಿ ಕಾಳನ್ನ ಹಾಕಿಬಿಡ್ತೀವಿ. ಈಗ ನೋಡ್ಬೋದು, ಈಗ ಇದು ಹಳ್ಳಿ ಬಿದ್ದೈತಿ. ಇದು ಎಲ್ಲರೇನ್ರಿ ಮೆಸಲಲ್ಲಿ ಮರಿನ ಯಾರಾದ್ರೂ ಬಂದು ನೋಡಿರಪ್ಪ ಅಂದ್ರೆ, ಮರಿ ಮೆದೆ ಇಲ್ಲಲ್ಲೋ ಮೆದೆ ಇಲ್ಲಲ್ಲೋ ಅಂತ. ಅವಾಗ ನಮ್ಗೆ ಏನಾದ್ರು ಒಂಥರ ಪ್ರೀತಿ, ಅದ್ರ ಮ್ಯಾಗ ಇರುವಂಥ ಪ್ರೇಮಕ್ಕೆ ನಾವೇನ್ ಮಾಡ್ತೀವಪ್ಪ ಅಂದ್ರೆ ಜಾಸ್ತಿ ಕಾಳು ಹಾಕ್ತೀವಿ, ತಿನ್ಲಿ ನನ್ನ ಮರಿ ಅಂತೇಳಿ. ಹಂಗೆ ಮಾಡಬಾರ್ದು. ನಾವು ಲಿಮಿಟ್ನ್ಯಾಗ ಸ್ವಲ್ಪ ಫಸ್ಟ್ ನನ್ನ ಮರಿಗಳು ಎಷ್ಟು ಹಾಕ್ತೀನಿ ಗೊತ್ತಾ? ಇಷ್ಟ ಒಂದು 100 ಗ್ರಾಮ್ ಇಲ್ಲ ಒಂದು 50 ಗ್ರಾಮ್ ಒಂದು 3-4 ದಿನ ಹಾಕ್ಯಾನ. ಅದಾದ ನಂತರ 100 ಗ್ರಾಮ್ ಮಾಡ್ತೀನಿ. 100 ಗ್ರಾಮ್ ಮಾಡಿ ಅದು ತಿಂತಾ ಇತ್ತು, ಆರೋಗ್ಯವಾಗಿತ್ತಪ್ಪ ಜಾಸ್ತಿ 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 ಮಾಡ್ತೀನಿ ನಾನು ಈ ಥರ, ಓಕೆನಾ? ಯಾವುದೇ ಕಾರಣಕ್ಕೂ ಯಾರಾದರೂ ಈ ಥರ ಅಂದರು, ಮರಿ ಮೇದಿಲ್ಲ ಅಂದಾರ, ಹಳ್ಳಿ ಬಿದ್ದತ್ತಂದಾರ ಅಂತಿದ್ರೆ ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೋಬೇಡ್ರಿ. ನಿಮ್ಮ ಫುಡ್ ಮೇಂಟೆನೆನ್ಸ್ ನೀವು ಕರೆಕ್ಟಾಗಿ ಮಾಡ್ಕೊಂತ ಹೋಗ್ರಿ. ಲಿಮಿಟ್ನಾಗಿಂದ ಸ್ಲೋಲಿ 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 ಹಾಕೊಂತ ಹೋದ್ರಪ್ಪ ಅಂತಂದ್ರೆ ಮರಿ ಯಾವ ರೀತಿ ತೊಂದರೆ ಆಗಲ್ಲ. ನಾವು ಇಲ್ಲ ಏನು ಮಾಡ್ತೀವಪ್ಪ ಅಂದ್ರೆ ಜಾಸ್ತಿ ನಾವು ಹಾಕಿಬಿಟ್ವಿ ಅಂತ ಇಟ್ಕೋರಿ, ಅಲ್ಲಿ ಏನಾಗತ್ತಪ್ಪ ಅಂದ್ರೆ ಫುಡ್ ಪಾಯ್ಸನ್ ಆಗುತ್ತೆ ಮರಿಗೆ. ಫುಡ್ ಪಾಯ್ಸನ್ ಆಗಿ ಮರಿ ಹೇತ್ಕೊಂಡು ಸಾಯುವಂಥ ಸಾಧ್ಯತೆ ಭಾಳ ಇರ್ತತೆ, ಓಕೆನಾ? ಹಾಗಾಗಿ ಮತ್ತು ಇದಕ್ಕೆ ನೆಕ್ಸ್ಟ್ ಈಗ 3 ದಿನ ಎಂಟ್ರೋಫ್ಲಕ್ಷನ್ ಹಾಕ್ತೀನಿ ರೀ. ಅದಾದ ನಂತರ ಏನು ಮಾಡ್ತೀನಪ್ಪ ಅಂದರೆ ಒಂದು ಡಿವಾರ್ಮಿಂಗ್ ಹಾಕ್ತೀನಿ ನಾನು. ಡಿವಾರ್ಮಿಂಗ್ ಹಾಕ್ತೀನಿ ನಾನು. ಡಿವಾರ್ಮಿಂಗ್ ಅಂದ್ರೆ ಜಂತುನಾಶಕ ಹಾಕ್ತೀನಿ. ಎಷ್ಟು? 1 2 3 ಮೈಕ್ ಹಾಕ್ತೀನಿ. 3 ಇವಕ್ಕೆ ಜಂತುನಾಶಕ ಹಾಕಿದಾದ್ಮೇಲೆ ಏನು ಮಾಡ್ತೀನಪ್ಪ ಅಂದ್ರೆ 2 ದಿನ ಗ್ಯಾಪ್ ಕೊಡ್ತೀನಿ ರೀ. ಹೊಟ್ಟೆಗಿರುವಂಥ ಜಂತುಗಳೆಲ್ಲ ಸತ್ತು ಒಳ್ಳೆ ಕ್ಲೀನ್ ಆಗಲಿ ಅಂತೇಳಿ ಹಾಕ್ತೀನಿ. ಮೇಯ್ನ್ ಜಂತುನಾಶಕ ಹಾಕಿ ಒಂದು ನಾನು 6 ಗಂಟೆಗೆ ಮುಂಜಾನೆಗೆದ್ದು 6 ಗಂಟೆಗೆ ಒಂದು ಜಂತುನಾಶಕ ಹಾಕಿದ್ನಪ್ಪ ಅಂತಂದ್ರೆ ಹೊಟ್ಟೆಗಿರುವಂಥ ಎಲ್ಲ ಒಂದು ಕ್ಲೀನ್ ಆಗ್ಬೇಕು, ಓಕೆನಾ? ಜಂತುನಾಶಕ ಹಾಕಿದ ತಕ್ಷಣ ನೀರು ಹಾಕಬಾರ್ದು, ನೀರು ಕುಡಿಸ್ಬಾರ್ದು ಮರಿ. ನೀರು ಕುಡಿಸಿದ್ರೆ ಏನಾಗತ್ತಪ್ಪ ಅಂತಂದ್ರೆ ಜಂತಿಗೆ ಮತ್ತಷ್ಟು ತಾಕತ್ತು ಬರ್ತದಂತ, ಹಂಗಾಗಿ ಜಂತ್ ಸಾಯಲ್ಲ ಅಂತ ಹೊಟ್ಟೆಗಿರೋ. ಹಂಗಾಗಿ ನಾವು ನೀರನ್ನ ಕುಡಿಸಂಗಿಲ್ಲ. 6 ಗಂಟೆಗೆ ಹಾಕಿನಪ್ಪ 10 ಗಂಟೆಗೆ ನೀರು ಕುಡಿಸ್ತೀನಿ. ಕಾಳೆಲ್ಲ ಸ್ವಲ್ಪ ಸ್ವಲ್ಪ ಹಾಕಿರ್ತೀನಿ, ಹೊಟ್ಟೆ ಹಸ್ತಿರ್ತಾವಲ್ಲ ಪಾಪ ಅವಕ್ಕ, ಜೀವ ಮರ ಮಾಡ ಸ್ವಲ್ಪ ಸ್ವಲ್ಪ ಹಾಕಿರ್ತೀನಿ. ಆ ಜಂತುನಾಶಕ ಹಾಕಿ 2 ದಿನ ಬಿಟ್ಟು ಆದ್ಮೇಲೆ ನಾ ಏನ್ ಮಾಡ್ತೀನಪ್ಪ ಅಂತಂದ್ರೆ ಮರಿಗಳಿಗೆ ಲಿವರ್ ಟಾನಿಕ್ ಕೊಡ್ತೀನಿ ನಾನು. ಲಿವರ್ ಟಾನಿಕ್ ಯಾವ್ದಪ್ಪ, ನಮ್ಮ ಬ್ರ್ಯಾಂಡೆಡ್, ನಾ ಯಾವುದು ಬ್ರ್ಯಾಂಡ್ ಚೇಂಜ್ ಮಾಡಿಲ್ಲ ಅಂತ. ಒಟ್ಟ ಫುಲ್ಲು ಬ್ರೂಟನ್, ನನ್ನ ಬ್ರ್ಯಾಂಡ್ ಬಂದು ಬ್ರೂಟನ್. ನನ್ನ ಶೆಡ್ನ್ಯಾಗ ಬಂದ್ ಕ್ಯಾಶ್ ನೋಡಿದ್ರಪ್ಪ ಅಂದ್ರೆ ಒಂದು 5-6 ಬಾಟ್ಲಿ ನಿಮಗೆ ಬ್ರೂಟನ್ ಕಾಣ್ತಾವ, ಉಳಿದಿದ್ದಷ್ಟು ಅಲ್ಲಿ ಇಲ್ಲಿ ಒಗೆದು ಬಿಟ್ಟೇನೆ, ಓಕೆನಾ? ಬ್ರೂಟನ್ ಟಾನಿಕ್ ಹಾಕಿನಪ್ಪ ಅಂತಂದ್ರೆ ಮರಿಗಳೆಲ್ಲ ಸೆಟ್ ಆಗೋ ನಮ್ಮ ಶೆಡ್ಡಿಗೆ ಅಂದಾಗ ವ್ಯಾಕ್ಸಿನೇಷನ್ ಮೋಸ್ಟ್ ಇಂಪಾರ್ಟೆಂಟ್ ನಮ್ಮ ಮರಿಗಳಿಗೆ. ವ್ಯಾಕ್ಸಿನೇಷನ್ ಕೆಲವೊಬ್ರು ಅಂತಾರೆ ಒಂದ ಮರಿ ಐತಿ ನಾವು ವ್ಯಾಕ್ಸಿನೇಷನ್, ಕೆಲವೊಂದು ಮರಿ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾವ್ರಿ, ಕೆಲವೊಂದು ಮರಿಗೆ PPR ಬಂದ್ಬಿಡುತ್ತೆ. ದೊಡ್ಡ ಫೈಟಿಂಗ್ ಆಡ್ತಿದ್ದೊಂದು ಮರಿ ಅವಕ್ಕೂ PPR ಬರುತ್ತೆ. ಯಾಕಪ್ಪ ಅಂತಂದ್ರೆ ಪ್ರಾಬ್ಲಮ್ ಇದೆ, ಏನಂದ್ರೆ ವ್ಯಾಕ್ಸಿನೇಷನ್ ಆಗಿರಂಗಿಲ್ಲ. ಯಾಕಂದ್ರೆ ಬಜಾರ್ನಾಗಿಂದ ನಮ್ಮ ಹುಡುಗರು ಮರಿಗಳನ್ನ ತೊಗೊಂಡೇನು ಹೊಕ್ಕಾರ ನೋಡ್ರಿ, ಅವ್ರು ಯಾವುದೇ ಕಾರಣಕ್ಕೂ ವ್ಯಾಕ್ಸಿನೇಷನ್ ಮಾಡಿಸೋದಿಲ್ಲ. PPR ಗೊತ್ತಿಲ್ಲ, ET ಗೊತ್ತಿಲ್ಲ, HS ಗೊತ್ತಿಲ್ಲ, ಇವು ಏನೂ ಗೊತ್ತೇ ಇಲ್ಲ. ಹಾಗಾಗಿ ಕೆಲವೊಂದು ಮರಿಗಳಿಗೆ ಬಾಯಾಗ ಬುರುಗ್ ಬಂದು ಸಾಯುವಂಥದ್ದು, ಹಾರ್ಟ್ ಅಟ್ಯಾಕ್ ಆಗುವಂಥದ್ದು. ಹಾರ್ಟ್ ಅಟ್ಯಾಕ್ ಯಾಕಾಗತ್ತಪ್ಪ ಅಂದ್ರೆ ET problem. ET ಯಾಕಂತ ನಮ್ಮ ಹುಡುಗರು ಏನು ಮಾಡ್ತಾರಪ್ಪ ಅಂದ್ರೆ ಮರಿ ಕೊಬ್ಬು ಬೇಕು ಅಂತ ಹೇಳ್ಕಸಿ ಹೆವಿ ಒಂದು ಕಾಳನ್ನು ಹಾಕ್ತಾರ, ಮತ್ತು ಉಳ್ಳಿಯನ್ನು ಒತ್ತುವಂಥದ್ದು, ಫೈಟರ್ ಸ್ಪೆಷಲಿ ಫೈಟರ್ ಹುಡುಗರು ಕಾಳನ್ನು ಒತ್ತುವಂಥದ್ದು. ಒತ್ತಿದ್ರೆ ಏನಾಗುತ್ತೆ, ಮರಿ ತೂಕ ಬರ್ತದೆ. ತೂಕ ಬಂತ ಬೊಜ್ಜು ಬರ್ತೈತಿ. ಬೊಜ್ಜು ಬಂತಂದ್ರೆ ತಾಕತ್ ಹೆವಿ ಆಗತ್ತೆ. ಹೆವಿ ಆಯ್ತಪ್ಪ ಅಂತಂದ್ರೆ ಮರಿಗಳಿಗೆ ET problem ಆಗುತ್ತೆ. ಹಾಗಾಗಿ ET ವ್ಯಾಕ್ಸಿನನ್ನು ನೀವು ವರ್ಷ ವರ್ಷ ET vaccine ಮಾಡ್ಕೊಂಡ್ರೆ ಯಾವುದೇ ರೀತಿ ತೊಂದರೆನೇ ಇಲ್ಲ. ಅಕಸ್ಮಾತಾಗಿ ಒಂದು ಈ ಮರಿ ತಂದ ತಕ್ಷಣ ನೀವು ಮಾಡ್ಕೋರಿ. ಅಕಸ್ಮಾತ್ ನೀವು ET vaccine ಮಾಡಲಿಲ್ಲ ಅಂದ್ರೆ ಮರಿಗಳು ಹಾರ್ಟ್ ಅಟ್ಯಾಕ್ ಆಗಿ ಸಾಯುವಂಥ ಒಂದು ಸಾಧ್ಯತೆಗಳು ಭಾಳ ಇರ್ತವೆ. ಹಾಗಾಗಿ ET vaccination compulsory. ನನ್ನ ಫೈಟರ್ ಕುರಿ ಏನು ಸಾಕ್ತಾರೆ ಹುಡುಗರು ಎಲ್ಲ ET vaccination compulsory ನೀವು ಮಾಡಿಸ್ಕೊಂಡ್ರೆ ನಿಮಗೆ ಭಾಳ ಒಳ್ಳೇದ್ರಿ. ಹಾಗಾಗಿ ಇವು ಮರಿಗಳಿಗೆ ಒಂದು ವಾರ ಬೇಡ, 15 ದಿನ ಆದಮೇಲೆ ಆ PPR ಮೊದಲು ಮಾಡ್ಕೋಬೇಕು. ನಾನು ಮಾಡಿಸ್ಕೊತೀನಿ. ನನ್ನ ಒಂದು ಶೆಡ್ ಒಳಗೆ ಕಂಟಿನ್ಯೂ ಆಗಿ ಯಾವ ಇರ್ತವೆ ಮರಿ ಅವುಗಳು ನಾನು PPR vaccination ಮಾಡಿಸ್ತೀನಿ. PPR ಆದಮೇಲೆ ನೆಕ್ಸ್ಟ್ ET HS ET PPR ಆದಮೇಲೆ ಜಾಸ್ತಿ ತೂಕ ಬಂತು ಅಂತ ಇಟ್ಕೋರಿ, ET ಮಾಡಿಸಿಬಿಡ್ತೇನೆ. ಆಮೇಲೆ ಏನಾರ ಶೀತ ಕೆಮ್ಮು ನೆಗಡಿ ಏನಾರ ಬಂತಪ್ಪ ಅಂದ್ರೆ HS ಮಾಡ್ಕೊಂಬರ್ತೀವಿ. ಇವು 3 ವ್ಯಾಕ್ಸಿನೇಷನ್ ನಾವು ಮಾಡ್ಕೊತೇನೆ. ಆ ಕಾಲ್ಬೇನಿ ಅದಕ್ಕೇನು ವ್ಯಾಕ್ಸಿನೇಷನ್ ಏನು ಮಾಡ್ಕೊಳಂಗಿಲ್ಲ. ಅಕಸ್ಮಾತ್ ಬಂದ್ರೆ ಅದನ್ನು ಮಾಡ್ತೀನಿ. ಬ್ಲೂ ರಕ್ಷ ಅಂತ ಒಂದು ಬರ್ತದೆ, ಅದನ್ನು ಮಾಡ್ಕೊಂಬರ್ತೀನಿ. ಇಷ್ಟು ಮೇಂಟೈನ್ ಮಾಡಿರಿ, ನಿಮಗೆ ಸಾಕು. ಮತ್ತೇನಾರು ಡೌಟ್ ಇತ್ತು ನಾನು ಕಾಮೆಂಟ್ ಮುಖಾಂತರ ತಿಳಿಸ್ರಿ. ವಿಡಿಯೋ ಮುಗ್ಸಾಕತ್ತೀನಿ. ನಮಸ್ಕಾರ.